ಹಲೋ, ಎಲ್ರಿಗೂ ನಮಸ್ಕಾರ. ನಿನ್ನೆ ಪಂದ್ಯ ಸೋತ ಬಳಿಕ Bengaluru Bulls play off chances ಅಂತೂ ತುಂಬಾ ಡೌನ್ ಆಗಿಬಿಟ್ಟಿದೆ. ಲೆಸ್ ದೆನ್ 10%ಗೆ ಬಂದಿದೆ ಅಂತಲೇ ಹೇಳ್ಬೋದು. ಸೊ ನಿನ್ನೆ ಪಂದ್ಯ ಸೋತ ಬಳಿಕ ಅಲ್ಲೇ ಉಳಿತಾರೆ ಬೆಂಗಳೂರು ಬುಲ್ಸ್. ಒಂದು ಪಾಯಿಂಟ್ ಕೂಡ ಪಡೆಯೋದಿಲ್ಲ ನಿನ್ನೆ ಪಂದ್ಯದಿಂದ. ಸೊ ಇದರೊಂದಿಗೆ 10ರಲ್ಲಿ 2 ವಿನ್ ಆಗಿರ್ತಾರೆ ಅಷ್ಟೇ ಬೆಂಗಳೂರು ಬುಲ್ಸ್. ಇನ್ನು 12 ಪಂದ್ಯ ಬಾಕಿ ಇದ್ದರೂ ಕೂಡ ಪ್ಲೇ ಆಫ್ಸ್ಗೆ ಹೋಗೋದು ತುಂಬಾ ಕಷ್ಟ ಇದೆ. ಯಾಕೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಶುರು ಮಾಡೋಣ. ನಿನ್ನೆ ಪಂದ್ಯ ಸೋತ ಬಳಿಕ 11ನೇ ಸ್ಥಾನದಲ್ಲೇ ಉಳ್ಕೊಂಡಿದ್ದಾರೆ ಬುಲ್ಸು. 10ರಲ್ಲಿ ಕೇವಲ 2 ಪಂದ್ಯ ಗೆದ್ದು 8 ಪಂದ್ಯ ಸೋತಿದ್ದೀವಿ. 13 ಪಾಯಿಂಟ್ನೊಂದಿಗೆ 11ನೇ ಪೊಸಿಷನ್ನಲ್ಲೇ ಬೆಂಗಳೂರು ಬುಲ್ಸ್ ಉಳ್ಕೊಂಡಿದ್ದಾರೆ. ಸೊ ಇನ್ನು ಟಾಪ್ನಲ್ಲಿರುವ ತಂಡಗಳು ಯಾವ್ಯಾವುದು ಅಂದರೆ, ಹರಿಯಾಣ ಸ್ಟೀಲರ್ಸ್ ಇವಾಗಲೇ 7 ಪಂದ್ಯವನ್ನು ಗೆದ್ದಾಗಿದೆ 9ರಲ್ಲಿ. ಅದು ಬಿಟ್ಟರೆ you Mumba 10ರಲ್ಲಿ 6 ಪಂದ್ಯ ಗೆದ್ದಿದ್ದಾರೆ. ಸೊ ಥರ್ಡ್ ಪೊಸಿಷನ್ನಲ್ಲಿ ಪುಣೇರಿ ಪಲ್ಟನ್ ಬರ್ತಾರೆ. ಅವರು ಕೂಡ 9ರಲ್ಲಿ 5 ಪಂದ್ಯ. ಹಾಗೆಯೇ ಪಟ್ನಾ ಪೈರೇಟ್ಸ್ 10ರಲ್ಲಿ 6 ಪಂದ್ಯ. ಇನ್ನು ಜೈಪುರ್ ಮತ್ತು ದಬಾಂಗ್ದಲ್ಲಿ ಕೂಡ 5 ಪಂದ್ಯಗಳನ್ನು ಗೆದ್ದಿದ್ದಾರೆ. ಕೆಳಗಿರೋ ತೆಲುಗು ಟೈಟನ್ಸ್ ಕೂಡ 5 ಪಂದ್ಯ ಗೆದ್ದಿದೆ. ಹೀಗೆ ಟಾಪ್ನಲ್ಲಿರೋ ತಂಡಗಳೆಲ್ಲ ಇವಾಗ ಹಾಫ್ ವೇ ಮಾರ್ಕ್ನಲ್ಲೇ 5 ಪಂದ್ಯಗಳನ್ನು ಗೆದ್ದಾಗಿದೆ. ಪ್ಲೇ ಆಫ್ಸ್ನ ಹೋಗೋ ದೃಷ್ಟಿಯಿಂದ 13 ಅಥವಾ 12, 13 ಪಂದ್ಯ ಅಂತೂ ಮಿನಿಮಮ್ ಆಗಿ ಗೆಲ್ಲಲೇಬೇಕಾಗುತ್ತೆ. ಬುಲ್ಸ್ಗೆ ಇನ್ನು ಉಳಿದಿರೋದೇ 12 ಪಂದ್ಯ. ಅದರಲ್ಲಿ 11, 12 ಆಲ್ಮೋಸ್ಟ್ ಎಲ್ಲನೂ ಗೆದ್ದರೆ ಈಸಿಯಾಗಿ ಪ್ಲೇ ಆಫ್ಸ್ಗೆ ಹೋಗ್ತಾರೆ, ಎಲ್ಲ do or die ತಗೊಂಡ್ರೆ. ಒಂದು ಬಿಟ್ಟರೆ ಅಂತ ತಿಳ್ಕೊಂಡ್ರು 11 ಪಂದ್ಯ ಗೆಲ್ಲಬೇಕಾಗತ್ತೆ. ಸೊ ಇದು ಇಂಪಾಸಿಬಲ್ ಅಂತ ಅನಿಸ್ತಾ ಇದೆ ಇವತ್ತು ಈ ಸೀಸನ್ನ ಪರ್ಫಾರ್ಮೆನ್ಸ್ ನೋಡಿದ ಮೇಲೆ. ಸೊ ಇನ್ನು ಹೋದ ಸೀಸನ್ನ ಪಾಯಿಂಟ್ಸ್ ಟೇಬಲ್ ಬಗ್ಗೆ ಮಾತಾಡೋದಾದರೆ, 11 ವಿನ್ ಆಗಿದೆ ತಂಡ ಪಟ್ನಾ ಪೈರೇಟ್ಸ್ ಕೂಡ ಪ್ಲೇ ಆಫ್ಸ್ಗೆ ತಲುಪಿತ್ತು. ಸೊ ಆದರೆ ಎಲ್ಲ ಆ ಸೀಸನ್ನಲ್ಲಿ 2-3 ತಂಡ ಡಾಮಿನೇಟಿಂಗ್ ಇತ್ತು, ಮತ್ತೆಲ್ಲ ಸಿಮಿಲಿಯರ್ ಆಗಿ ಇತ್ತು ಪರ್ಫಾರ್ಮೆನ್ಸಸ್ಗಳು ತಂಡದ್ದು. ಆದರೆ ಈ ಸೀಸನ್ನಲ್ಲಿ ಎಲ್ಲ ತಂಡ ಡಾಮಿನೇಟ್ ಮಾಡ್ತಾಯಿದ್ದು ಟಾಪಲ್ಲಿ. ಸೊ ಪ್ಲೇ ಆಫ್ಸ್ ಹೋಗೋ ಚಾನ್ಸಸ್ಸು ತುಂಬಾ ಕಡಿಮೆ ಆಗ್ತಾ ಬರ್ತಾ ಇದೆ ಇದರೊಂದಿಗೆ. ಸೊ ಹೋದ ಸೀಸನ್ನಲ್ಲಿ 13 ವಿನ್ ಆಗಿದ್ದ 3 ತಂಡಗಳು ಪ್ಲೇ ಆಫ್ಸ್ಗೆ ತಲುಪಿತ್ತು. ಹಾಗೆಯೇ 11 ವಿನ್ ಆಗಿದ್ದ ತಂಡ ಕೂಡ 6th position ಗಳಿಸಿ ಪ್ಲೇ ಆಫ್ಸನ್ನು ತಲುಪಿತ್ತು. ಹಾಗಾಗಿ ಇನ್ನೂ ಕೂಡ ಚಾನ್ಸ್ ಇದೆ, ಚಾನ್ಸ್ ಇಲ್ಲ ಅಂತ ಹೇಳ್ತಾ ಇಲ್ಲ, ಆದರೆ ತುಂಬಾ ಕಡಿಮೆ ಆಗಿದೆ ಈ ಸೀಸನ್ನ ಪರ್ಫಾರ್ಮೆನ್ಸ್ನ ಅನುಗುಣದ ಮೇಲೆ ನೋಡೋದಾದರೆ. ಸೊ ನೋಡೋಣ, ಲೆಸ್ ಚಾನ್ಸಸ್ ಇದೆ. ಹೋಪ್ಫುಲಿ ಇನ್ನು ಮುಂದೆ ಕಮ್ ಬ್ಯಾಕ್ ಮಾಡ್ಬೋದು ಅಂತ ತಿಳ್ಕೊಬೇಕು ಅಷ್ಟೇ. ನೋಡೋಣ ಮುಂದೆ ಏನೇನಾಗುತ್ತೆ ಅಂತ. ಸೊ ಟ್ರೈ ಫಾರ್ 11, 11 ಅಂತೂ ಟ್ರೈ ಮಾಡಲೇಬೇಕು 12ರಲ್ಲಿ. ಇಲ್ಲಾಂದರೆ ಅಟ್ಲೀಸ್ಟ್ ಈ ಸೀಸನ್ ಎಂಡ್ಗೆ 12 ವಿನ್ನಿಂದ ಏನಾದರೂ ಮಿರಾಕಲ್ ಆಗುತ್ತೆ ಅಂತ ನೋಡಬೇಕು. ಹೋದ ಸೀಸನ್ನಲ್ಲಿ 11 ವಿನ್ನಾದ ತಂಡ ಕೂಡ 6ತ್ನಲ್ಲಿ ಎಂಡ್ ಮಾಡಿತ್ತು. ಸೊ ಹಾಗಾಗಿ ಒಂದು ಹೋಪ್ ಇಟ್ಕೋಬೋದು ಅಷ್ಟೇ. ಸೊ ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. SPORTS IN KANNADA.